ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸರ್ಕಾರಿ ನೌಕರರ ಬಹಳ ವರ್ಷಗಳ ಬೇಡಿಕೆ ಆಗಿದ್ದಂತಹ ಏಳನೇ ವೇತನ ಆಯೋಗ ಜಾರಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇದರಿಂದ ಸರ್ಕಾರಿ ನೌಕರರಿಗೆ ಏನೆಲ್ಲ ಅನುಕೂಲವಾಗುತ್ತೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ರಾಜ್ಯ ಸರ್ಕಾರಿ ನೌಕರರು ಪ್ರತಿಭಟನೆಯನ್ನ ಘೋಷಣೆ ಮಾಡಿದ್ರು. ಇದೇ ಆಗಸ್ಟ್ ಒಂದನೇ ತಾರೀಕಿಂದ ಅನಿರ್ದಿಷ್ಟವಾಗಿ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಈ ಹಂತ ಹಂತವಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತೆ ತಾಲೂಕು ಕೇಂದ್ರಗಳಲ್ಲಿ ಆ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ರು. ಆ ಬಹಳಷ್ಟು ಜನ ಅಲ್ಲಿ ಆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಾಲೂಕು ಅಧಿಕಾರಿಗಳಿಗೆ ಇವರಿಗೆಲ್ಲ ಮನವಿಯನ್ನ ಕೊಟ್ಟು ಹಂತ ಹಂತವಾಗಿ ಪ್ರತಿಭಟನೆ ತೀವ್ರಗೊಳಿಸ್ತಕ್ಕಂತ ಯೋಚನೆ ಮಾಡಿದ್ರು. ಈಗ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆ ಮಾಡಿ ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಏನ್ ಏಳನೇ ವೇತನ ಆಯೋಗ ಶಿಫಾರಸನ್ನ ಇತ್ತು, ಅನುಷ್ಠಾನ ಮಾಡ್ಬೇಕಾಗಿತ್ತು, ಅದನ್ನ ಒಪ್ಕೊಂಡು ಆಗಸ್ಟ್ ಒಂದನೇ ತಾರೀಕಿನಿಂದ ಅನ್ವಯ ಆಗೋ ರೀತಿಯಲ್ಲಿ ಈ ವೇತನ ಆಯೋಗದ ಶಿಫಾರಸುಗಳನ್ನ ಜಾರಿ ಮಾಡೋದಾಗಿ ರಾಜ್ಯ ಸರ್ಕಾರ ಈಗ ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈಗೊಂದು ಈಗಾಗ್ಲೇ ಒಂದು ಇಂಟರಿಮ್ ಆದೇಶ ಬಂದಿತ್ತು, ಒಂದು ಹದಿನೇಳು ಪರ್ಸೆಂಟ್ ಅಷ್ಟು ಕೊಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿತ್ತು. ಆದ್ರೆ ಈಗ ಪೂರ್ತಿ ಏನ್ ಇಪ್ಪತ್ತೇಳು ಪರ್ಸೆಂಟ್ ಅಷ್ಟು ಏನು ಬೇಡಿಕೆಯನ್ನ ಇಟ್ಟಿದ್ರು, ಆ ಅಷ್ಟು ಸಹ ಸಿಗುವ ಸಾಧ್ಯತೆ ಅಷ್ಟು ಸಹ ಸಿಗ್ತಾ ಇದೆ ಈಗ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಒಂದಿಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ, ಏಳನೇ ವೇತನ ಆಯೋಗ ಈಗ ಜಾರಿ ಆಗ್ತಾ ಇದೆ, ನಮಗೂ ಸಿಗುತ್ತೆ ಅಂತ ಹೇಳಿ. ಆದ್ರೆ ಒಂದೇನಂದ್ರೆ ಈಗ ಆಗಸ್ಟ್ ಒಂದನೇ ತಾರೀಕಿನಿಂದ ಏನು ಜಾರಿ ಆಗ್ತಾ ಇರೋ ಕಾರಣಕ್ಕೆ ಇದು ಯಾವಾಗ ಆರನೇ ವೇತನ ಆಯೋಗದ ಅವಧಿ ಮುಗ್ದಿತ್ತು, ಅದಾದ ನಂತರ ಏಳನೇ ವೇತನ ಆಯೋಗ ತಕ್ಷಣ ಜಾರಿ ಆಗ್ಬೇಕಾಗಿತ್ತು. ಹಲವು ತಿಂಗಳುಗಳ ತಿಂಗಳುಗಳ ಆರಿಯರ್ಸ್ ಬರ್ಬೇಕಾಗತ್ತೆ. ಅಂದ್ರೆ ಆ ಪೂರ್ವ ಈಗ ಪೂರ್ವಾನ್ವಯ ಮಾಡ್ತಾ ಇಲ್ಲ ಸರ್ಕಾರ, ಆಗಸ್ಟ್ ಒಂದನೇ ತಾರೀಕಿಂದನೇ ಜಾರಿಗೆ ಬರುತ್ತೆ ಅಂತ ಹೇಳ್ತಾ ಇದೆ. ಅದಕ್ಕಿಂತ ಪೂರ್ವಾನ್ವಯ ಮಾಡಿದ್ರೆ ಇನ್ನೊಂದು ನಾಲ್ಕೈದು ತಿಂಗಳು ಅರಿಯರ್ಸ್ ಏನಿತ್ತು ಅದು ಬರ್ಬೇಕಿತ್ತು. ಈಗ ರಾಜ್ಯ ಸರ್ಕಾರ ನೌಕರರಿಗೆ ಅರಿಯರ್ಸ್ ಅರಿಯರ್ಸ್ ಸಿಗಲ್ಲ. ಆದ್ರೆ ಆಗಸ್ಟ್ ಒಂದನೇ ತಾರೀಕಿಂದ ಅಂತೂ ಏಳನೇ ವೇತನ ಆಯೋಗ ಈಗ ಸಂಪೂರ್ಣ ಈಗ ಅಪ್ಲೈ ಆಗ್ತಾ ಇದೆ. ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಅಷ್ಟು ಏನು ಶಿಫಾರಸು ಮಾಡಿತ್ತು ಏಳನೇ ವೇತನ ಆಯೋಗದ ಸುಧಾಕರ್ ರಾವ್ ಅವರ ನೇತೃತ್ವದ ಸಮಿತಿಯನ್ನು ಶಿಫಾರಸು ಮಾಡಿತ್ತು. ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ವೇತನ ವೇತನ ನಿಗದಿ ಮಾಡ್ಲಿಕ್ಕೆ ಅದಕ್ಕೆ ಸಂಪುಟ ಈಗ ಅನುಮೋದನೆ ನೀಡಿದೆ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ನೌಕರರು ಏನು ಪ್ರತಿಭಟನೆ ಮಾಡ್ತೀವಿ ಅಂತ ಕರೆ ನೀಡಿದ್ರು. ಈಗ ಅದು ಪ್ರತಿಭಟನೆ ಅದನ್ನ ಸಭೆಯಾಗಿ ಪರಿವರ್ತಿಸಿ ಆ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತೇಳಿ ಸ್ವತಃ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ಹೇಳಿದ್ದಾರೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ ಮುಂದಿನ ಹಂತಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಬಹಳ ವರ್ಷಗಳಿಂದ ಆಯ್ತು. ಈಗ ಷಡಕ್ಷರಿ ಅವರ ಅಧ್ಯಕ್ಷರಾದಾಗ ಯಾವ ಹಂತದಲ್ಲೂ ಸಹ ಹೋರಾಟಕ್ಕೆ ಅವರು ಕಾಲಿಟ್ಟಿದ್ದಿಲ್ಲ. ಆದ್ರೆ ಈಗ ಏಳನೇ ವೇತನ ಆಯೋಗ ಜಾರಿ ಆಗ್ತಾ ಇಲ್ಲ ಅಂತ ಹೇಳಿ ಹೋರಾಟಕ್ಕೆ ಅವರು ಕಾಲಿಟ್ಟಿದ್ರು, ಕರೆ ಮಾಡ್ತಾ ಇದ್ರು, ಕರೆ ಕೊಟ್ಟಿದ್ರು ಎಲ್ಲ ಕಡೆಗೂ. ಆದ್ರೆ ಈಗ ಸರ್ಕಾರ ಅವರ ಪ್ರತಿಭಟನೆಗೆ ಅವಕಾಶವನ್ನು ಮಾಡಿ ಮಾಡೋಕೆ ಮಾಡೋಕೆ ಕೊಡದೇನೆ ಈಗ ವೇತನ ಆಯೋಗದ ಶಿಫಾರಸುಗಳನ್ನ ಜಾರಿ ಮಾಡಿದೆ. ನಯನ
ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಹೇಳ್ತಾ ಇದ್ದಿದ್ದು ರಾಜ್ಯ ಸರ್ಕಾರಿ ನೌಕರರ ಮೊದಲ ಬೇಡಿಕೆ ಆಗಿತ್ತು. ಆದ್ರೆ ಅದಕ್ಕೀಗ ರಾಜ್ಯ ಸರ್ಕಾರ ಸ್ಪಂದನೆಯನ್ನ ಕೊಟ್ಟಿಲ್ಲ. ಹಾಗಾದ್ರೆ ಮುಂದಿನ ದಿನಗಳಲ್ಲಾದ್ರೂ ಅದನ್ನ ಜಾರಿಗೆ ತರುವ ಸಾಧ್ಯತೆ ಇದೆಯಾ?
ನಯನ ಒ ಪಿ ಎಸ್ ಬರಬೇಕು, ಎನ್ ಪಿ ಎಸ್ ಬೇಡ ಅಂತ ಅನ್ನೋದು ರಾಜ್ಯ ಸರ್ಕಾರಿ ನೌಕರರ ಬಹಳ ಹಳೆಯ ಬೇಡಿಕೆ. ಏಳನೇ ವೇತನ ಆಯೋಗ ಏನು ಬಂದಿದೆ ಈಗ ಆ ಈ ಕಳೆದ ಕೆಲ ವರ್ಷಗಳಿಂದ ಬಂದಿರತಕ್ಕಂತ ಬೇಡಿಕೆ ಅದು. ಆದ್ರೆ ಎನ್ ಪಿ ಎಸ್ ಬೇಡ, ಒ ಪಿ ಎಸ್ ಬೇಕು ಅನ್ನೋದು ಸರಿಸುಮಾರು ಎರಡ್ ಸಾವಿರದ ಆರರಿಂದನೇ ಜಾರಿ ಆಗಿರ್ತಕ್ಕಂಥ ಒಂದು ದಶಕಗಳ ಹೋರಾಟ ಇರ್ತಕ್ಕಂಥ ಒಂದು ಬೇಡಿಕೆ ಅದು. ಹಾಗಾಗಿ ಹಳೆ ಪಿಂಚಣಿ ಯೋಜನೆಯನ್ನೇ ಜಾರಿ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರಿ ನೌಕರರು ಒತ್ತಾಯ ಮಾಡ್ತಾನೆ ಇದ್ರು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವೂ ಸಹ ಈ ಕಾಂಗ್ರೆಸ್ ಸರ್ಕಾರ ಚುನಾವಣೆಗಿಂತ ಮುಂಚೆ ಒಂದು ಆಶ್ವಾಸನೆಯನ್ನು ಕೊಟ್ಟಿತ್ತು, ಹಳೆ ಪಿಂಚಣಿ ಯೋಜನೆಯನ್ನ ನಾವು ಜಾರಿ ಮಾಡ್ತೀವಿ, ಎನ್ ಪಿ ಎಸ್ ಬೇಡ, ಅದನ್ನು ತೆಗಿತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ಭರವಸೆಯನ್ನು ಕೊಟ್ಟಿತ್ತು. ಮತ್ತು ಕರ್ನಾಟಕದ ಭಾರತದ ಬಹಳಷ್ಟು ರಾಜ್ಯಗಳಲ್ಲಿ ಈಗ ಎನ್ ಪಿ ಎಸ್ ಯೋಜನೆಯನ್ನ ರದ್ದು ಮಾಡಿ ಒ ಪಿ ಎಸ್ ಯೋಜನೆಯನ್ನೇ ಜಾರಿ ಮಾಡಿದ್ದಾರೆ. ಮತ್ತು ಬಹಳಷ್ಟು ರಾಜ್ಯ ಸರ್ಕಾರಗಳು ಈ ಭರವಸೆಯನ್ನ ಕೊಟ್ಟಿವೆ. ತಮಿಳುನಾಡು ಸರ್ಕಾರ ಆಗಿರ್ಬೋದು, ಪಂಜಾಬ್ ಸರ್ಕಾರ ಆಗಿರ್ಬೋದು, ಇವರೆಲ್ಲರೂ ಸಹ ಎನ್ ಪಿ ಎಸ್ ಬೇಡ, ಒ ಪಿ ಎಸ್ ನೇ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಈಗ ರಾಜ್ಯ ಸರ್ಕಾರದಲ್ಲೂ ಸಹ ಸರ್ಕಾರಿ ನೌಕರರು ಈ ಬೇಡಿಕೆಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದಾರೆ. ಮತ್ತು ಈಗೇನ್ ಆಡಳಿತ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಈಗ ಆ ಕಾಂಗ್ರೆಸ್ ಸರ್ಕಾರ ಸಹ ಒಂದು ಕಮಿಟ್ಮೆಂಟ್ ಕೊಟ್ಟಿದೆ, ನಾವು ಎನ್ ಪಿ ಎಸ್ ಅನ್ನ ರದ್ದು ಮಾಡ್ತೀವಿ, ಬೇಡ ಅದು ಒ ಪಿ ಎಸ್ ಅನ್ನ ಜಾರಿ ಮಾಡ್ತೀವಿ ಅಂತೇಳಿ. ಆದ್ರೆ ಯಾವಾಗ ಮಾಡುತ್ತೆ, ಹೇಗ್ ಮಾಡುತ್ತೆ ಅಂತೇಳಿ ಇನ್ನೂ ಸ್ಪಷ್ಟ ಆಗಿಲ್ಲ. ಈಗ ಬಹಳ ತುರ್ತಾಗಿ ಏಳನೇ ವೇತನ ಆಯೋಗದ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದೆ. ಈಗ ಎನ್ ಪಿ ಎಸ್ ಅಂತ ಅಂದ್ರೆ ಈಗಾಗಲೇ ಸರಿಸುಮಾರು ಒಂದ್ ಎರಡು ದಶಕದಿಂದ ಜನ ಅನುಭವಿಸ್ತಾ ಇದ್ದಾರೆ. ಎರಡ್ ಸಾವಿರದ ಆರು ಎರಡ್ ಸಾವಿರದ ಎಂಟರಿಂದನೂ ಸಹ ಜನ ಅನುಭವಿಸ್ತಾ ಇದ್ದಾರೆ ಎನ್ ಪಿ ಎಸ್ ಅನ್ನ. ಹಾಗಾಗಿ ಅದಕ್ಕೆ ತೀರ್ಮಾನ ಮಾಡ್ಲಿಕ್ಕೆ ಸ್ವಲ್ಪ ಸಮಯಾವಕಾಶ ತಗೊಳ್ಳೋಣ ಅಂತ ರಾಜ್ಯ ಸರ್ಕಾರಕ್ಕೆ ಅನ್ಸಿರ್ಬೋದು. ಆದ್ರೆ ಏಳನೇ ವೇತನ ಆಯೋಗ ಏನಕ್ಕೆ ಇದೊಂದು ಇದನ್ನ ತೀರ್ಮಾನ ಮಾಡೋದು ಬಹಳ ತುರ್ತು ಅಗತ್ಯ ಇತ್ತು. ಹಾಗಾಗಿ ಮೊದಲೇ ಆದ್ಯತೆಯಲ್ಲಿ ಈಗ ಏಳನೇ ವೇತನ ವೇತನ ಆಯೋಗದ ಶಿಫಾರಸನ್ನ ಜಾರಿ ಮಾಡಿದೆ. ಈಗ ಒ ಪಿ ಎಸ್ ಮತ್ತೆ ಎನ್ ಪಿ ಎಸ್ ಬಗ್ಗೆ ಸರ್ಕಾರ ಏನು ಭರವಸೆನ ಕೊಟ್ಟಿತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ, ಅದನ್ನ ಯಾವಾಗ ಹೇಗೆ ಅನುಷ್ಠಾನ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ. ನಯನ,
ಇದೀಗ ಏಳನೇ ವೇತನ ಆಯೋಗ ಜಾರಿಯಾಗಿರೋದಕ್ಕೆ ಸರ್ಕಾರಿ ನೌಕರರು ಯಾವ ರೀತಿ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ಅವರಿಗೆ ಖುಷಿಯಾಗಿದೆ ಏಳನೇ ವೇತನ ಆಯೋಗ ಜಾರಿ ಆಗ್ಬೇಕು ಅಂತ ಹೇಳಿ. ಕಾಲ ಕಾಲಕ್ಕೆ ವೇತನ ಆಯೋಗದ ವರದಿಗಳು ಜಾರಿ ಆಗ್ಬೇಕು ಅಂತ ಹೇಳಿ ಅವರು ಬೇಡಿಕೆಯನ್ನು ಸಲ್ಲಿಸ್ತಾನೆ ಬರ್ತಾ ಇದ್ರು. ಈ ಹಿಂದೆ ಐದನೇ ವೇತನ ಆಯೋಗ ಆಗಿರ್ಬೋದು, ಆರನೇ ವೇತನ ಆಯೋಗ ಆಗಿರ್ಬೋದು, ಅದೆಲ್ಲ ಸರ್ಕಾರಗಳು ಅನುಷ್ಠಾನ ಮಾಡ್ತಾನೆ ಬಂದಿದ್ದಾವೆ. ಸೊ ತಡ ಮಾಡಿಲ್ಲ ಯಾವಾಗ್ಲೂ. ಒಂದ್ ಸ್ವಲ್ಪ ತಡ ಆಗಿರ್ಬೋದು, ಈ ಹಿಂದಿನ ಸರ್ಕಾರಗಳು ಸಹ ವೇತನ ಆಯೋಗದ ಶಿಫಾರಸುಗಳನ್ನ ಜಾರಿ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ತಡ ಮಾಡಿದಾವೆ. ಹಾಗಾಗಿ ಏನು ಕಾಂಗ್ರೆಸ್ ಸರ್ಕಾರ ಏನು ಸ್ವಲ್ಪ ಸಮಯ ತೆಗೆದುಕೊಂಡಿದೆ, ಒಂದು ಸರಿಸುಮಾರು ಒಂದು ನಾಲ್ಕೈದು ತಿಂಗಳ ಸಮಯವನ್ನು ತೆಗೆದುಕೊಂಡಿದೆ. ಇದು ತಡ ಅಂತ ಏನ್ ಅನಿಸ್ತಾ ಇಲ್ಲ ಸರ್ಕಾರಿ ನೌಕರರಿಗೆ. ಯಾಕೆಂದ್ರೆ ಏಳನೇ ವೇತನ ಆಯೋಗದ ಆ ಶಿಫಾರಸುಗಳು ಅನುಷ್ಠಾನ ಆದ್ರೆ ಅವರಿಗೆ ತುಂಬಾ ಲಾಭ ಇದೆ. ಮತ್ತೆ ಏನೀಗ ಜೀವನದ ಮಟ್ಟ ಇದೆ, ಅದರ ಬೆಲೆ ಏರಿಕೆ ಮತ್ತೆ ಇವೆಲ್ಲ ಸೂಚ್ಯಂಕಗಳಿದಾವೆ, ಇದರ ಆಧಾರದ ಮೇಲೆ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಏನಿತ್ತು, ಆ ಬೇಡಿಕೆ ಈಗ ಸಂಪೂರ್ಣ ಈಡೇರಿದಂತಾಗಿದೆ ಸರ್ಕಾರಿ ನೌಕರರದ್ದು. ಹಾಗಾಗಿ ಬಹಳ ಖುಷಿ ಪಟ್ಟಿದ್ದಾರೆ. ಆದ್ರೆ ಒಂದು ಅಸಮಾಧಾನ ಇದೆ ಸರ್ಕಾರಿ ನೌಕರರ.
ಓಕೆ, ಹಾಗಾದ್ರೆ ಈಗ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿರೋದ್ರಿಂದಲೇ ರಾಜ್ಯ ಸರ್ಕಾರದ ಮೇಲೆ ಸಾಕಷ್ಟು ಆರ್ಥಿಕ ಹೊಡೆತ ಬೀಳ್ತಾ ಇದೆ. ಅದರ ಮಧ್ಯೆ ಇದೀಗ ಏಳನೇ ವೇತನ ಆಯೋಗ ಕೂಡ ಜಾರಿಯಾಗಿರೋದ್ರಿಂದ ಇದು ಸರ್ಕಾರಕ್ಕೆ ಆರ್ಥಿಕವಾಗಿ ಯಾವ ರೀತಿ ಒಂದು ಪರಿಣಾಮವನ್ನ ಬೀರಬಹುದು?
ಸರ್ಕಾರಕ್ಕೆ ಆರ್ಥಿಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಬೇಕು, ಐದು ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಕೊಟ್ಟು ಅಧಿಕಾರಕ್ಕೆ ಬಂದಿದೆ, ಈಗ ಐದು ಗ್ಯಾರಂಟಿಗಳನ್ನು ಸಹ ಜಾರಿ ಮಾಡಿದೆ. ಇದ್ರ ಜೊತೆಗೆ ಏಳನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ಕೊಟ್ಟಿತ್ತು. ಆಮೇಲೆ N P S O P S N P S ಬೇಡ, ಒ ಪಿ ಎಸ್ ಅನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಸಹ ಕೊಟ್ಟಿತ್ತು, ರಾಜ್ಯ ಸರ್ಕಾರ ಭರವಸೆಯನ್ನು ಕೊಟ್ಟಿತ್ತು. ಹಾಗಾಗಿ ಈಗ ಏನು ರಾಜ್ಯ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಏನು ಭರವಸೆಯನ್ನು ಕೊಟ್ಟಿತ್ತು ಅವೆಲ್ಲವನ್ನು ಈಡೇರಿಸಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ. ಗ್ಯಾರಂಟಿ ಯೋಜನೆಗಳಿಗೆ ಒಂದಿಷ್ಟು ಅನುದಾನಗಳನ್ನ ಕ್ರೋಢೀಕರಣ ಮಾಡಿ ಆ ಕಡೆ ಡೈವರ್ಟ್ ಮಾಡಿರೋದಂತೂ ಹೌದು. ಹಂಗಂತ ಹೇಳಿ ಏಳನೇ ವೇತನ ವೇತನ ಆಯೋಗದ ವರದಿಯನ್ನ ಜಾರಿ ಮಾಡದೇ ಇರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಸಹ ಜಾರಿ ಮಾಡ್ಬೇಕಾಗಿದೆ. ರಾಜ್ಯ ಸರ್ಕಾರ ಆದಷ್ಟು ಶೀಘ್ರ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಬೇಕು, ವೇತನ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.